ಸ್ನೇಹಿತರೆ, ಏನು ನೋಡಿದ್ರೆ ಇದೇ ಎಂಡಿಂಗ್. ಅಲ್ಲಿ ಜೆ ಸಿ ಪಿಗಳು ಮುಂದೆ ಮಾಮೂಲಿ ಕೆಲಸ ಮಾಡ್ತಾ ಇದ್ದಾವೆ, ಎಲ್ಲ ಕಾಂಕ್ರೀಟ್ ಸಿಕ್ಕಾಬಿಟ್ಟೆ. ಇದು ಬಂದು ಜಲದ ನೀರು, ಬರೀ ಜಲದ ನೀರು. ಇಲ್ಲಿ ಏನು ಮೋಟ್ರುಗಳು ಕಾಣ್ತಾ ಇದಾವೆ, ಇವಕ್ಕೆ ಎನಿ ಟೈಮ್ ನೀರಾಗುತ್ತೆ. ಏಕೆಂತಂದ್ರೆ ಜಲದ ನೀರು ಬರ್ತಾನೆ ಇರುತ್ತೆ. ಎಂಥ ಬೇಸಿಗೆಲ್ವೇ ಇಷ್ಟು ಮೋಟ್ರುಗಳಿಗೆ ಈ ಎಂಡಿಂಗ್ ಈ ಎಂಡಿಂಗಲ್ಲಿರುವಂಥ ಮೋಟ್ರುಗಳಿಗಂತೂ ನೀರಾಗೇ ಆಗುತ್ತೆ.
ಫ್ರೆಂಡ್ಸ್, ಹುಲಿಕೆರೆ ಬುಗದ ಬಗ್ಗೆ ಪೂರ್ತಿ ಎಂಡಿಂಗ್ ಪ್ಲೇಸ್ ಬಗ್ಗೆ ಪೂರ್ತಿ ವಿಡಿಯೋ ನೋಡೋಕ್ಕೂ ಮೊದಲು ಈ ಲಾರಿಲಿ ಏನೋ ಇಲ್ಲಿ ಮಾಡ್ತಾಯಿದ್ದಾರೆ, ಅದೇನೋ ಮಾಡ್ತಾಯಿದ್ದಾರೆ ಗೊತ್ತಿಲ್ಲ ಒಟ್ಟಿನಲ್ಲಿ. ಸುಮಾರು ಇದು ಯಾವುದೋ ದೊಡ್ಡ ಲಾರಿನಿಯ ಇಲ್ಲಿ ಮಿಕ್ಸ್ ಮಾಡೋಕ್ಕೆ ಅದು ಇದನ್ನು ಅಳವಡಿಕೆ ಮಾಡೋರೆ, ಇಲ್ಲಿ ಫಿಟ್ ಮಾಡೋರೆ ಕಾಂಕ್ರೀಟ್ ಮಿಕ್ಸ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಏನೋ ಒಂದು ಸ್ವಲ್ಪ ಕೆಲಸನೂ ನಡೀತೈತೆ, ಮತ್ತು ಜನ್ರೇಟು ಪ್ರತಿಯೊಂದು ಮಡಿಕೊಂಡಿದ್ದಾರೆ. ಎನಿ ಟೈಮು ಅಲ್ಲಿ ಮಿಕ್ಸ್ ಮಾಡಿ ಕಾಂಕ್ರೀಟು ಹೋಗ್ತಾ ಇರಬೇಕಲ್ಲ ಕವಲಿ ಕೆಲಸಕ್ಕೆ, ಅದಕ್ಕೋಸ್ಕರ. ಎರಡು ನಾಲ್ಕು ಆರು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೆರಡು ಏನೋ ಟೈರವೆ. ದೊಡ್ಡ ಲಾರಿ ಇದು, ಅದೇನು ತುಂಬ್ಕೊಂಬಂದಿದ್ದೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಇದೇ ಮೇಯ್ನ್ ರೋಡು. ಆ ಕಡೆ ಸೈಡ್ ಏನಾಗೈತೋ ಅಲ್ಲೂ ರೋಡ್ ಮಾಡವ್ರೆ ಈಗ ಮಧ್ಯ ಕಾಲುವೆ, ಅದು ರೋಡ್ ಆಗೈತೆ. ಏಕ ಪೂರ್ತಿ ರೋಡ್ ಮಾಡ್ಕೊಂಡು ಹೋಗಿದ್ದಾರೆ. ಮೊದಲು ಆ ರೋಡ್ ಇರಲಿಲ್ಲ, ಈ ರೋಡ್ ಮಾತ್ರ ಕವಲಿಯರಿಲಿ ಇದ್ದದ್ದು. ಇದಕ್ಕೆ ಸಂಬಂಧಪಟ್ಟಂಥ ಎಮ್ ಸ್ಟ್ಯಾಂಡು, ಬಾದಾಮಿ ಜಲ್ಲಿ ಪ್ರತಿಯೊಂದು ಅಲ್ಲಿ ಎಲ್ಲ ಸ್ಟಾಕು ತುಂಬ ಸ್ಟಾಕ್ ಮಾಡಿಕೊಂಡಿದ್ದಾರೆ. ಏಕೆಂದರೆ ಮೊದಲು ವೀಡಿಯೋದಲ್ಲಿ ನಾನು ನಿಮಗೆ ಕಬ್ಬಣದ ಬಗ್ಗೆ ತೋರಿದೆ, ಕಬ್ಬಣ ಎಲ್ಲ ಅಲ್ಲಿ ಒಂದು ಕಡೆ ಸ್ಟಾಕ್ ಮಾಡಿಕೊಂಡಿದ್ದಾರೆ. ಇದು ಕಲ್ಸದ್ದು ಲಾರಿ ಅಲ್ಲಿ ಹೋಗಿ ನಿಂತ್ಕೊತದೆ, ಟಿಪ್ಪರ್ಗಳು ಏನೋ ಅಲ್ಲಿ ಹೋಗಿ ನಿಂತ್ಕೊತವೆ, ಅದು ಲೋಡ್ ಮಾಡಿಕೊಂಡು ಕವಲಿಗೆ ತಗೊಂಡು ಹೋಗೋದು. ಇದೇನು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ, ಅಷ್ಟಪ್ಪ ಡ್ರಮ್ನಂಗೆ ಕಾಣ್ತೈತೆ, ಅದೇನಂತ ಗೊತ್ತಿಲ್ಲ, ಅದೇನು ಏರ್ ಬರುತ್ತೋ ಅದೇನು ಬರುತ್ತೋ ಗೊತ್ತಿಲ್ಲ. ಒಂದು ಆಲೆಮನೆ ಮುಂದೆಗಡೆ ಮಾಚಳ್ಳಿ ಹತ್ರ ಈ ಥರ ಇವರು ಪ್ರತಿಯೊಂದು ಎಲ್ಲ ಹಾಕೊಂಡು ಮೆಟ್ರಿಯಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಲಾರಿಗಳು, ಟಿಪ್ಪರ್ಗಳು ಎಲ್ಲ ಇದ್ದಾವೆ. ಇಲ್ಲಿಂದ ತಗೊಂಡೋಗೋ ಕವಲಿಗೆ ಸುರಿಯೋದು ಹತ್ರದಲ್ಲೇ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ಮೇಲಿಂದ ನಾನು ಸೇತುವೆ ಮೇಲ್ಗಡೆ ನಿಂತ್ಕೊಂಡು ಹಿಡ್ದಿರೋದು. ಇದು ಮಾಚಳ್ಳಿ ಹತ್ರ ಮಾಡ್ತಾ ಇರೋದು. ಅಲ್ಲಿವರೆಗೂ ಕಾಂಕ್ರೀಟ್ ಅಲ್ಲೇ ಹಾಕಿದ್ದಾರೆ. ಕಬ್ಬಣ ಪೂರ್ತಿ ಕಬ್ಬಣ ಕಟ್ತವ್ರೆ. ಆ ಕಡೆ ಈ ಕಡೆ ಸೈಡೆಲ್ಲ ಇನ್ನೂ ಮಣ್ಣು ತುಂಬ್ತಾರೆ, ನಾವು ಮಣ್ಣು ತುಂಬ್ತಾರೋ ಅದೇನು ಮಾಡ್ತಾರೋ ಗೊತ್ತಿಲ್ಲ. ಪ್ರತಿಯೊಂದು ಒಂದು ಸಂಖ್ಯೆಲ್ಲ ಸುಮಾರು ಒಂದು ನಾಲ್ಕೈದು ಆಳು ಉದ್ದನೇ ಕಬ್ಬಣ ಕಟ್ಟವ್ರೆ. ಅದು ದಪ್ಪ ದಪ್ಪ ಕಬ್ಬಣಗಳೇ, ತುಂಬ ವರ್ಷ ಬಾಳಿಕೆ ಬರೋ ಥರ ಮಾತ್ರ ಮಾಡ್ತಾವ್ರೆ, ಅಚ್ಚುಕಟ್ಟಾಗಿ ಮಾಡ್ತಾವ್ರೆ. ಯಾಕೆಂತಂದರೆ ನೀರು ಇಲ್ಲ ಈ ಸಲ, ಅದು ಅಲ್ಲದೆ ಮಳೆ ಬಿದ್ದಿಲ್ಲ. ಇನ್ನು ಮಳೆ ಏನಾರು ಬಿದ್ದಿತ್ತು ಅಂದಿದ್ರೆ ಇಷ್ಟೊತ್ತಿಗಾಗಲೇ ನೀರು ಎಲ್ಲ ಬರ್ತಾ ಇರೋದು. ಆದರೂ ಅಲ್ಲಿ ಸ್ವಲ್ಪ ನೀರು ನಿಂತದೆ, ಅವ್ರು ಕಾಂಕ್ರೀಟ್ ಮಾಡ್ತಾ ಇರೋ ತವುವೆ. ಈ ಕಡೆ ಇನ್ನೂ ಕೆಲಸ ನಡೀತಾ ಇದೆ. ಇದೆಲ್ಲ ಜಲದ ನೀರು ಬಂದಿರೋದೆಯ, ಮಳೆ ಇಲ್ಲ ಅಂತಂದರೂ ಜಲದ ನೀರು ಬಂದಿರೋದು. ಈಗ ಇದಕ್ಕೆ ಮ ಇದಾದಮೇಲೆ ಈಗ ಬರುತ್ತಲ್ಲ ಅಲ್ಲಿ ಎಂಡಾಗುವಂಥದ್ದು, ಹುಲಿಕೆರೆ ಬುಗ ಎಂಡಾಗುವಂಥದ್ದು, ಅಲ್ಲೂ ಸಹ ನೀರು ಕಟ್ಟೆ ಹಾಕಿದ್ದಾರೆ, ಹಂಗೂ ಬರ್ತೈತೆ.
ಏನು ಟನ್ನಲ್ ಹುಲಿಕೆರೆ ಬುಗ ಅಂತ ಆಯಿತು, ಅದು ಎಂಟು ಜಾಗ ಇದೆ, ಇಲ್ಲಿಗೆ ಕೊನೆ ಆಗುತ್ತೆ. ಅದು ಕಾಡನಹಳ್ಳಿ ಹತ್ರ ಸ್ಟಾರ್ಟ್ ಆಗುತ್ತೆ, ಇಲ್ಲಿಗೆ ಎಂಡ್ ಆಗುತ್ತೆ. ಇದನ್ನು ಪೂರ್ತಿ ತೋರಿಸ್ತೀನಿ ಬನ್ನಿ ನಿಮಗೆ.
ಒಂದ್ಸಲ ನೋಡ್ಬೇಕು ಇಂಥವೆಲ್ಲನೇ ನೀವು. ತುಂಬಾ ದೂರದರಾದ್ರೂ ಪರವಾಗಿಲ್ಲ, ಒಂದ್ಸಲ ಬಂದು ನೋಡಿ. ಸ್ಟಾರ್ಟಿಂಗು ಮತ್ತೆ ಇಲ್ಲಿ ಎಂಡ್ ಆಗುತ್ತಲ್ಲ ಈ ಪ್ಲೇಸು ಎರಡನ್ನೂ ನೋಡ್ಬೇಕು, ಸಖತ್ತಾಗಿರುತ್ತೆ.
ಮೊದಲು ಹೇಳ್ದಂಗೆ ಈಗ ಎಂಡಾಗುವಂಥ ಜಾಗಕ್ಕೆ ನಾನು ಹೋಗ್ತಾ ಇರೋದು ಸ್ನೇಹಿತರೆ. ಇವೆಲ್ಲ ಪೂರ್ತಿ ಓಪನ್ ಮೋಟ್ರಿಗೆ ಮಡಿಕೊಂಡಿರುವಂಥ ಇವು ಪೈಪ್ ಲೈನ್ ಹೊರ್ಗಡೆಗೆ ಹೋಗಿರೋದು, ಕಬ್ಬಣದ ಪೈಪು ಪೂರ್ತಿ. ಅಲ್ಲೇ ಲೈಟ್ ಕಂಬ ಅಂದರೆ ಹೊರ್ಗಡೆ ಟಿ ಸಿ ಎಲ್ಲನೇ ಹೊರ್ಗಡೆ ರೋಡ್ ಪಕ್ಕದಲ್ಲೆಲ್ಲ ಇಟ್ಕೊಂಡಿದ್ದಾರೆ. ಇವೆಲ್ಲ ಆಗಲೇ ಮಾಡಿರುವಂಥದ್ದು ಮಿಷಿನ್ ಮನೆಗಳು, ಹಳೇ ಮಿಷಿನ್ ಮನೆಗಳು ನೋಡಿ. ಯಾವ್ಯಾವ ಎತ್ತೆತ್ತ ಕಲೆಕ್ಷನ್ ಹೋಗವೆ, ಎಷ್ಟು ಹೋಗವೆ ಅಂತಲೇ ಕಂಡುಹಿಡಿಯೋಕ್ಕಾಗಲ್ಲ, ಅಷ್ಟೊಂದು ದಾರಿ ಅವೆ ಮೋಟ್ರುಗಳು ಮಾತ್ರ. ಅಂದರೆ ಇಲ್ಲಿ ಎನಿ ಟೈಮು ನೀರು ಇಲ್ಲ ಅನ್ನುವಂಗಿಲ್ಲ. ಅದು ಮೇನ್ ರೋಡಿಂದ ಇಳ್ಕೊ ಬರುವಂಥದ್ದು. ಅಲ್ಲಿ ಕಾಣಿಸ್ತಾ ಇರಬೇಕು, ಅದು ಪೂರ್ತಿ ಜಲದ ನೀರಿಯ. ಸಿಕ್ಕಾಪಟ್ಟೆ ಮೋಟ್ರು ಇದೊಂದು ತಾವು ಜಾಸ್ತಿ ಮಡಗಿರೋದು ಮೋಟ್ರುಗಳು ಅಂತಂದರೆ. ಅಂದರೆ ಒಬ್ಬರು ಬರೋಕ್ಕೆ ಒಂದು ಸ್ವಲ್ಪ ಭಯ ಆಗುತ್ತೆ ಇಲ್ಲಿ. ಏಕೆಂತಂದರೆ ಯಾರಾದರೂ ಇದ್ದರೆ ಸರಿ, ಇಲ್ಲ ಅಂತಂದರೆ ಭಯ ಆಗುತ್ತೆ ಒಬ್ಬರು ಬರೋಕ್ಕೆ ಸ್ವಲ್ಪ. ಆದರೂ ನಾನು ವಿಡಿಯೋ ಮಾಡಿ ಇದನ್ನು ತೋರ್ಬೇಕು ನಿಮಗೆ ಅಂತಲೇ ಒಬ್ಬನೇ ಬಂದೆ. ನೋಡ್ತಾ ಇರೋ ನೀರು ಮಾತ್ರ ಜಲದ ನೀರಲ್ವಾ, ಹಂಗೆ ಹಿಂಗೆ ಮುಖ ಮುಖ ಕಾಣುತ್ತೆ ಆ ಥರ. ತುಂಬ ಚೆನ್ನಾಗವೆ ನೀರು ಮಾತ್ರ. ಏಕೆಂದರೆ ಹಿಂದೆ ಸುಮಾರು ನೂರೆಂಬತ್ತಡಿ ಏನೋ ಆಳ ಇದೆ ಅಂತ ಹೇಳ್ತಾರೆ. ಇದು ಕಾವಲಿ ಬರ್ತಾ ಬರ್ತಾ ತುಂಬ ಸ್ಪೀಡ್ ಕೊಟ್ಟವ್ರೆ. ಇಲ್ಲ ಅಷ್ಟು ಆಳ ಇಲ್ಲ. ಅಲ್ಲಿ ಬರ್ತಾ ಬರ್ತಾ ಸ್ಟಾರ್ಟಿಂಗು ಕಳನಳ್ಳಿ ಹತ್ರ ಏನು ಶುರುವಾಗುತ್ತೋ ಅಲ್ಲಿಂದ ಇಲ್ಲಿಗೆ ಎಂಡು, ಇದು end place. Nineteen thirty one ಅಂತ ಐತೆ. ಟನ್ನಲ್ ಹುಲಿಕೆರೆ, ನೋಡು ಹುಲಿಕೆರೆ ಟನ್ನಲ್ ಅಂತ ಐತೆ. ಗಂಡು ಬೇರುಂಡ ಚಿತ್ರ ಐತೆ. ನೈನ್ಟೀನ್ ತರ್ಟಿ ಒನ್ನು ಮೋಸ್ಟ್ಲಿ ಆ ಮೂಮೆಂಟಲ್ಲಿ ಇದು ಮಾಡಿರೋದು ಅನ್ಕೋತೀನಿ. ಇದು ಇಲ್ಲಿಗೆ ಎಂಡು. ಅಂದರೆ ನಾವು ಒಳಗಡೆ ನಿಂತ್ಕೊಂಡು ನೋಡಿದ್ರೆ ಆ ಕಡೆ ಬೆಳಕು ಕಾಣುತ್ತೆ, ಒಂದು ಸ್ವಲ್ಪ ಒಂದು ಲೈಟಾಗಿ ಒಂದು ಬಲ್ಬ್ ಥರ, ಒಂದು ಬಲ್ಪು ಉರಿತೈತೇನೋ ಅನ್ನೋ ಥರ ಕಾಣುತ್ತೆ ಅಷ್ಟೇ ಕಾಣುತ್ತೆ ಒಟ್ಟಿನಲ್ಲಿ. ಈ ಕಡೆ ಇಲ್ಲಿ ನಿಂತ್ಕೊಂಡು ನಾನು ಕೆಳಗೆ ಇಳಿನಿಲ್ಲ, ಅಂದರೆ ಒಬ್ಬನೇ ಹೋಗಿದ್ದು. ಅಲ್ಲಿ ಸ್ವಲ್ಪ ನೀರು ಐತೆ, ಇಲ್ಲಿ ಎನಿ ಟೈಮ್ ನೀರಿರ್ತವೆ. ಈ ಇಲ್ಲೇನು ಮೋಟ್ರುಗಳು ಇಲ್ಲಿ ಫುಟ್ಬಾಲ್ಗಳು ನೋಡ್ತಾ ಇದ್ದೀರೋ ಅದ್ರ ಮುಂದೆಗಡೆನೇ ಅಲ್ಲಿ ಕೆಲಸ ಮಾಡ್ತಿರೋದಲ್ಲಿ ಕಾಣಿಸ್ತಾ ಇರಬೇಕು. ಇಟಾಚಿಗಳೆಲ್ಲ ಅಲ್ಲಿ ವರ್ಕ್ ಮಾಡ್ತಾವೆ. ಇಲ್ಲಿ ಈ ಫುಟ್ಬಾಲ್ ಪೈಪ್ ಎಲ್ಲ ಪೂರ್ತಿ ಕಬ್ಬಿಣದವು. ಅಂದರೆ ಇಲ್ಲಿ ಪ್ಲ ಮಾಮೂಲಿ ಫುಟ್ಬಾಲ್ ಪೈಪ್ ಹಾಕೋಕೆ ಲೋಡ್ ಬಿಟ್ಟುಟಾಗ ಅವೆಲ್ಲ ಸುಟ್ಟೋಗ್ಬಿಡ್ತವೆ ನೀರು ಎಳಿದೆ ಹೋಗಿದಾಗ. ಅದಕ್ಕೋಸ್ಕರ ಇಲ್ಲಿ ಪೂರ್ತಿ ಕಬ್ಬಿಣ ಫುಟ್ಬಾಲ್ ಪೈಪ್ಗಳೇ ಹಾಕಿರೋದು. ಈ ಕಟ್ಟಡ ಇದರಿಂದ ಮುಂದಕ್ಕೇ ಅದು ರೆಡಿ ಮಾಡ್ತಾ ಇರೋದು, ಮತ್ತು ಹಿಂದಕ್ಕೂ ಮಾಡ್ತಾ ಇದ್ದಾರೆ. ಇದೆ ನೋಡಿ. ಅಂದರೆ ಇದ್ರೊಳಗಡೆ ಹೋಗ್ಬೇಕು ಅಂತ ತುಂಬ ಆಸೆ ಐತೆ. ಅಂದರೆ ಒಬ್ಬರು ಹೋಗೋಕ್ಕಾಗಲ್ಲ, ಸ್ನೇಹಿತರು ಎಲ್ಲ ಜೊತೇಲಿ ಹೋಗಬೇಕು.
ಸ್ನೇಹಿತರೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥ ಹಳ್ಳಿ ಪ್ರತಿಭೆಗಳನ್ನ ಸ್ವಲ್ಪ ಬೆಳೆಸಿ. ಧನ್ಯವಾದಗಳು.